ಅಲ್ಲ, ಈ ನನ್ನ ಸೊಸೆ ಬೆಳಿಗ್ಗೆ ಹೋದಳು ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ, ಅದೇನು ಕೊಡ್ದು ಕಟ್ಟೆ ಹಾಕ್ತಾಳೋ ಏನು ಕತ್ತಿ ಹಾಸ್ಪಿಟ್ಲಾಗೆ. ಬೆಳಗ್ಗೆ ಹೋದಳು, ಈಟತ್ತಾದರೂ ಬರಲಿಲ್ಲ. ಈ ನನ್ನ ಮಗನು ಫೋನ್ ಕೂಡ ಮಾಡಿಲ್ಲ. ಎಂಟು ಹಿಂದೆ ಎತ್ತಕ ನಾವು ಹೊರಟ್ಬಿಟ್ರೆ ಸಾಕು, ಬೆಳಗ್ಗೆ ಹೋದ್ರೆ ರಾತ್ರಿಕಾದ್ರೂ ಬರಲ್ಲ. ಇಲ್ಲಿ ಆತನ ಮಾಡಿಕ್ ಹೋಗೋಣ ಏನಿಲ್ಲ. ಎಲ್ಗನ ಹೋಗಕ್ಕಂದ್ರೆ ತಕತೈ ತಕತೈ ಅಂತ ಕುಣಿತಾಳೆ ಇವಳು. ನನಗೆ ಚಂದ ಗೊತ್ತು, ಇವರೆಲ್ಲಾನು ಹೊರಗೆ ಹೋದಾಗ ಎಲ್ಲ ಅಲ್ಲೇ ಹೊರಗೆಲ್ಲ ತಿನ್ಕೊಂಡು, ಹೋಟ್ಲಾಗೆಲ್ಲ ತಿನ್ಕೊಂಡು, ಯಾತ್ಯಾತ್ ಬೇಕೋ ಉಣ್ಕೊಂಡು ತಿನ್ಕೊಂಡು, ಫಿಲಮ್ಗೆ ಹೋಗ್ಕೊಂಡು ಎಲ್ಲ ಅಡ್ಡಾಡ್ಕೊಂಡು ಬರ್ತಾರೆ. ಒಂದು ಏನು ಗೊತ್ತಿಲ್ದಂಗೆ ಹಂಗೆ ಮಂಗ್ಳಿ ಹಂಗೆ ಅತ್ತೇ ಅತ್ತೇ ಅಂತ ನೈಸ್ ಹೊಡಿತಾಳೆ. ಇವತ್ತು ಬರಲಿ, ಅದೇನು ಹೇಳಾರೋ ಏನು ಕತಿ ಹಾಸ್ಪಿಟ್ಲಾಗೆ. ಬರೀ ತಿರ್ಗೋದೊಂದು ಗೊತ್ತಾಗುತ್ತೆ, ಮಕ್ಕಳಾಗ್ಲಿಲ್ಲ ಮರಿ ಆಗ್ಲಿಲ್ಲ ಅಂಬೋದು ಒಂಚೂರು ಅರ್ಥವಾಗಲ್ಲ. ಎಲ್ಲಿ ಚಂದ್ರಮ್ಮ ಇತ್ತಾಗ ಹೊರಟೆ? ಎತ್ತಾಗ ಹೋಗೋಣ, ಮನೆ ಕಡೆಗೆ ಹೋಗ್ತೀನಿ. ಇತ್ತಾಗ ಎತ್ತಾಗ ಹೋಗ್ತಾರೆ ಹೇಳು, ನಮ್ಮ ಮನೆ ಇರೋದು ಇತ್ತಾಗೆ ತಾನೆ, ಮನೆ ಕಡೆಗೆ ಹೊರಟೆ. ಅದೇ ನಿಮ್ಮ ಮನೆ ಕಡೆಗೆ ಹೋಗಕ್ಕೆ ಇತ್ತಾಗ ಎತ್ತಾಗ ಹೋಗಿದ್ದೆ ಅಂತ ಕೇಳಿದ್ನಮ್ಮ. ಮಾತಾಡ್ಸಿರೋ ಮೇಲೆ ಬತ್ತಿ ಹೇಳ್ತಾಯಿ. ಯಾತೋ ಒಂದಿಟ್ಟು ಕೆಲಸ ಇದ್ದು ಹಿಂಗೆ ಹೋಗಿದ್ನಮ್ಮ ಊರಕ್ಕೆ, ಎಲ್ಲಾನು ನಿನ್ಗೆ ಹೇಳ್ಬೇಕೇನು? ಅಯ್ಯೋ ಬಿಡ್ತಾಯಿ, ನೀನು ಯಾಕೆ ಹಂಗೆ ಸಿಡಿ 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 ಸಿಟ್ರು ಮುಡ್ತೀಯ ಹಂಗೇನೆ? ನೋಡ್ಬೋಡಮ್ಮ, ಸುಮ್ಮನೆ ನಾನು ಕೆಟ್ಕಿ ಕೆಟ್ಕಿ ಗಲಾಟೆ ಮಾಡಂಗೆ ಮಾಡಬೇಡ ರೋಡಾಗೆ. ನನ್ನ ಪಾಡಿಗೆ ನಾನು ನಮ್ಮ ಮನೆ ಕಡೆಗೆ ಹೋಗ್ತೀನಿ, ತೆಪ್ಪಗಿರೋದು ಕಲ್ಕ. ನೀನು ನನ್ನ ಮಾತಾಡ್ಸೋದು ಯಾಕೆ ಬೇಕು? ಕೆಸರ ಕಲ್ಲಾಕಿ ಸಿಡಿಸ್ಕೊಂಡಾರಂಗೆ ಯಾಕೆ ಬೇಕು ನಿನಗೆ? ನಿನ್ನ ಕೆಲಸ ಏನೋ ನೋಡ್ಕೆ, ನನ್ನ ಕೆಲಸ ಏನೋ ನಾನು ನೋಡ್ಕೊಂತೀನಿ. ಅಯ್ಯೋ ಮನ್ಗಾತಿ, ಅದು ಯಾಕಂಗೆ ಆಡ್ತೀಯ ಮನ್ಗಾತಿ? ಮೂಗಿನ ಮೇಲೆ ಇರ್ತೈತೆ ತಾಯಿ ನಿನ್ಗಂತೂ ಸಿಟ್ಟು ಹಂಗೇನ? ಅಯ್ಯೋ ರಾಮ್ವೆ, ಏನೋ ಊರಾಗ ಅಕ್ಕಪಕ್ಕ ಇದ್ದಾಗ ಮಾತಾಡಿಸ್ದಂಗಿರ್ತಾರೆ. ಎತ್ತಾಗ ಹೋಗಿದ್ದಮ್ಮ ಅಂದೆ ನಾನೇನ ನಿನ್ನೇನ ಯಾತನ ಒಂದೆ ಈಟುನು ಅಕ್ಕಪಕ್ಕದಾಗಿದ್ದ ಮಾತಾಡಿಸ್ಬಾರ್ದೇನೋ ಚಂದ್ರಿ, ಯಾಕಂಗೆ ಆಡ್ತೀಯ? ನಾನು ಹಂಗೆ ಆಡೋದು, ಇವಾಗೇನೀಗ ನಿನಗೆ? ಸರಿ ಬಿಡ್ತಾಯಿ, ನಂಗೆ ಯಾಕೆ ಬೇಕು? ಮನೆ ಬಾಕ್ಲಾಕಿದ್ದಂಗೆ ಐತಿ, ಅತ್ತಗಳಿಂದ ಬಂದೆ ಯಾಕೆಲ್ಲ ಎತ್ತಾಗ ಹೋಗ್ಯಾರೆ. ನಿನ್ ಸೊಸೆ ಯಾವಾಗ ಬಾಕ್ಲಾಗೆ ಕೂಕೊಂಡಿರೋದು ಹಂಗೇನೆ ಒಬ್ರು ತಾಗ ಮಾತಾಡಕ್ ಬಿಡ್ತಿರ್ಲಿಲ್ಲ, ಕಾವಲಾಗಿರ್ತಿದ್ದಲ್ಲ. ಇವತ್ತು ಬಾಕ್ಲಾಕೊಂಡು ಎತ್ತಾಗ ಹೋಗಿದೀಯಾ? ಯಾಕೆ ನಿನ್ ಸೊಸೆ ಇಲ್ಲೇನು? ನಿನ್ಗೆ ಯಾಕೆ ನಮ್ಮ ಮನೆ ಸುದ್ದಿ ಅಂತ? ನಮ್ಮ ಮನೆ ಸುದ್ದಿ ಎಲ್ಲ ಪರ್ಸನಲ್ ವಿಚಾರಗಳೆಲ್ಲ ನಿನ್ಗೆ ಹೇಳ್ಬೇಕಂಬುದು ಏನು? ನನ್ನ ಸೊಸೆನ ಹೊರಗೆ ಬಿಡ್ತೀನೋ ಕೂಡಾಕೆ ಅಂತೀನೋ ಅದೆಲ್ಲ ನನಗೆ ಬಿಟ್ಟಿದ್ದು. ನಿಮ್ಮಂತಾರೆ ನಿಮ್ಮಂಥರ ಹಾಳು ಮನೆ ಮನೆಗಳು ಹಾಳು ಮಾಡೋರು ಇರ್ತೀರಲ್ಲ, ನಿಮ್ಮಂಥವ್ರು ನೋಡ್ಕೊಂಡೆ ಅವಳು ಇತ್ತೀಚೆಗೆ ಕಲ್ತ್ಕೊಂತ ಅವಳೆ. ನನ್ನ ಸೊಸೆ ಮನೆಗೆ ಇದ್ದಾಳ, ಹೊರಗೆ ಹೋಗಿಲ್ಲ, ಅವೆಲ್ಲ ಯಾಕೆ ಹೇಳಿ ನಿನಗೆ? ನಿಂದು ಏಟೈತ ನೀನು ನೋಡ್ಕ್ಯ. ನಾನು ಅವಾಗೇ ಹೇಳಿದ್ನಿ, ನನ್ನ ಸುಮ್ಮನೆ ಕೆಸರ ಕಲ್ಲಾಕಿ ಕೆದಕ್ದಂಗೆ ಕೆದಕ್ಬೇಡ ನೀನು, ನಿನ್ನ ಮೈ ಮೇಲೆ ಸಿಡಿಸ್ಕೋಬೇಡ ಅಂತ. ನನ್ನ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರಲ್ಲ ನೋಡು. ನನ್ನ ತಂಟೆಗಾಗಲಿ ನನ್ನ ಮಗ ಸೊಸೆ ವಿಚಾರಕ್ಕಾಗಲಿ ನಿನ್ಗೇನು ಇವಾಗ ಸುಮ್ಮನೆ ಹೋಗೋದು ಕಲ್ತ್ಕ ಅಷ್ಟೇ. ಊರಾಗ್ಲಾಗ ಎಲ್ಲರಿಗೂ ಬರೀ ನಮ್ಮನೆ ವಿಚಾರನೇ, ಅದು ಬಿಟ್ಟರೆ ಬೇರೆ ಇನ್ಯಾತು ಇಲ್ವೇ ಇಲ್ಲ ಅವ್ರಿಗೆ ಸುದ್ದಿ ಅಮ್ಮಂಗೆ ಆಡ್ತಾರೆ. ಹೋಗಿ TV ಹಾಕಿ ಕೂಕಳ್ರಿ, ಎಷ್ಟು ಸುದ್ದಿ ಹೇಳ್ತಾರೆ. ಯಾರು ಡೈವರ್ಸ್ ಕೊಟ್ಕೊಂಡಾರೆ, ಯಾರಿಂದ ಯಾರು ಬಿದ್ದಾರೆ, ಯಾರಿಗೋಸ್ಕರ ಯಾರು ಜೈಲಿಗೆ ಹೋಗ್ಯಾರೆ, ಬರೀ ಇಂಥವೇ ತೋರಿಸ್ತಾರೆ. ಹೋಗಿ ಕಂಡರ್ ಮನೆ ನ್ಯೂಸ್ ಬೇಕಂದ್ರೆ ಹೋಗಿ ಕುಯ್ಕೊಂಡ್ಗು ನೋಡ್ಕೇಳ್ರಿ, ಬರೀ ನನ್ನ ಮನೆ ಸುದ್ದಿಗೆ ಬರ್ತಾರೆ. ಕೇಳಿದ್ನಮ್ಮ, ಪಾಪ ಹುಡುಗಿ ಯಾವಾಗ ಮನೆ ಬಾಕ್ಲ ಕೂಕಂಬದೆಲ್ಲ ಎತ್ತ ಗೊತ್ತು, ಬೆಳಿಗ್ಗೆಯಿಂದ ಕಾಣ್ತಿಲ್ಲಲ್ಲ ಅಂತ, ಊರಾಗ ಐತೋ ಇಲ್ವೋ ಅಂತ ಕೇಳಿದೆ. ಅದಕ್ಕೆ ಯಾಕಂಗಾಡ್ತೀಯ? ಮಾತಾಡ್ತಾಗ ಮಾತಾಡೋಕ್ಕೂ ನನ್ಗಿಷ್ಟ ಇಲ್ಲ ಅವ್ಳಿಗೆ. ಅದಕ್ಕೆ ಹೇಳ್ತೀನಿ, ಕೂಕಬೇಡವೆ ಕೂಕಬೇಡವೆ, ದಾರಿಗೆ ಹೋಗೋರ್ಗೆಲ್ಲ ನಿಂದೆ ಕಣ್ಣು ಎಲ್ಲ ಬಂದು ಚಾಡಿ ಹೇಳ್ತಾಳೆ ಎಲ್ಲ ಅವಳು ಅಂತ. ನನ್ನ ಕಣ್ ತಪ್ಪಿಸಿ ಮಾತಾಡ್ತಾಳೆ ಎಲ್ಲ ಅವಳು ತಗೋ.
ಅಯ್ಯೇ ಹೋಗೆ ನಿನ್ನ ಯೋಟ ಇದನ್ನ ಮಾಡಿದರೆ ನಿನ್ನ ಸೊಸೆ ನೀಟೆ ಕೊಟ್ಟಾಕಿ ಯೋಟೆ ಮನೆಗೆ ಇಕ್ಕೊಂಡ್ರು ಪಾಪ ಅವಕ್ಕಿರಲ್ಲೇ. ಹ್ಞೂ ಹಂಗೇನೆ ಒಳ್ಳೆ ಜೈಲಾಗ ಬಂದಿಸ್ದಂಗೆ ಬಂದು ಸಿಕ್ಕೊಂಡಾಳೆ ಪಾಪ. ಅದಂತೂ ಯಾರು ಯಾವಾಗನ ಸಿಕ್ಕಿದಾಗ ಹೇಳ್ಕೊಂಡು ಹೊಳ್ತೈತೆ, ಹೊರಗೆ ಬಿಡಲ್ಲ ಅತ್ತೆ. ಅದೇನು ಅನುಮಾನನ ಏನೋ ನಮ್ಮ ಅತ್ತೆಗೆ ಅಂತ ಪಾಪ ಅಜ್ಜಿ ಅಜ್ಜಿ ಬೊಡಜ್ಜಿ ಬೊಡಜ್ಜಿ ಅಂತಿರ್ತೈತೆ ಯಾವಾಗನ ಆತಾಗ ಹೋದ್ರೆ. ಅಯ್ಯೇ ಏನು ಅನುಮಾನದ ಪಿಶಾಚಿಗಳು ಎತ್ತೆ ಎಂಬವು. ಯಾರ ತಗ ನಾವು ಅಕ್ಕಪಕ್ಕದವ್ರ ತಗ ಮಾತಾಡಿದ್ರು ಅನುಮಾನ ಬೀಳ್ತವೆ. ಇವಳಂತಳೆ ಹೇಳ್ಬೇಕು ಹಂಗೇನೆ ಪಾಪ ಹುಡ್ಗಿನ ಗೋಳ ಈ ಕಂತಾಳೆ ಹಂಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ. ಅದು ಹಂಗೆ ಹೇಳ್ಕೊಂಡು ಹಂಗೇನೆ ಅಳ್ತೈತೆ ಪಾಪ. ನನಗೆ ಹುಡ್ಗಿ ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಅದಕ್ಕೆ ನಾನೇ ಹೇಳ್ಕೊಟ್ಟಿದ್ದೆ, ತಿರುಗಿ ಮಾತಾಡಮ್ಮ ನಿಮ್ಮ ಅತ್ತೆ ತಗ ಏನು ಹೆದರಿಕೆ ಬೇಡ ಅಂತ. ಮಾತಾಡಿತೋ ಇಲ್ವೋ ಇಂಥಳ್ಗಂತ ಹಂಗೆ ಆಗ್ಬೇಕು, ಎದುರು ತಿರುಗಿ ಮಾತಾಡ ಅಂತಾರೆ. ಯೋಸ್ತಿನ ಅಂತ ನೋಡ್ತಾರೆ ಪಾಪ. ಓಟೊತ್ತು ಹೋದ್ರಿ ಇವರು. ಹಾಂ ಅವಾಗ 6 ಗಂಟೆ ಹೊತ್ತಾತಲ್ಲ, ಹಾಂ ಮುಸ್ಸಂಜೆ ಹೊತ್ತಾಗ ಬರೋಣ ಬಾಗಿಲು ತೆಗ್ಯಾನ ಅಂತ ಒಂದೀಟಿಲ್ಲ ಇವಳಿಗೆ. ಗಂಡನಿಂದ ಎತ್ತಗನ ಸಿಕ್ಕಿದ್ರು ಸಾಕು ಟೈಮು, ಹಂಗೆ ಪೇರಿ ಓಡ್ತಾಳೆ. ಹಾಂ ಆತ ಹೋದ್ರೆ ಹಿರಿಯರ ಕಡೆಗೆ ಈ ಸಂಜೆ 9 ಆದರೂ ಬರಲ್ಲ. ಬಂದಿಲ್ಲ ಆತನ ವಯಸ್ಸಾದವ್ರು ಇದ್ದಾರೆ ಅಡುಗೆ ಮಾಡೋಣ ಅಂಬದು ಏನಿಲ್ಲ, ಭಯನಯ ಇಲ್ಲ ಇವಳಿಗೆ. <laughs> ನನಗಂತೂ ಫುಲ್ ಖುಷಿ ಆಯ್ತು ಕಣ್ರಿ. ಇವತ್ತು ನೀವು ಐಸ್ ಕ್ರೀಮ್ ಪಾರ್ಲರಿಗೆ ಕರ್ಕೊಂಡು ಹೋಗಿದ್ದು, ಪಾರ್ಕಿಗೆ ಕರ್ಕೊಂಡು ಹೋಗಿದ್ದು, ನಾನಂತೂ ಫುಲ್ ಎಂಜಾಯ್ ಮಾಡಿದೆ ಕಣ್ರಿ. ಹಂಗೆ ಅವಾಗವಾಗ ಆಚೆ ಕರ್ಕೊಂಡು ಹೋಗ್ತೀರಿ, ಎಷ್ಟು ದಿನ ಅಂತ ನಾನು ಬರೀ ಮನೆಯಲ್ಲೇ ಇರೋದು. ಗಂಡನ ಕೈ ಹಿಡ್ಕೊಂಡು ಬಂದ್ಬಿಟ್ಲ ಹಂಗೆ ಸುಪ್ನಾತಿ. ಎಲ್ಲ ಹೊರಗೆ ಹೋದ್ರೆ ಸಾಕು ಕೈ ಕಾಲು ಅಂತ ನಿಲ್ಲಲ್ಲ, ಹಂಗೆ ಹಾರಾಡ್ತಿರ್ತಾವೆ ಇವಳಿಗೆ. ಎಲ್ಗೋ ಇದ್ರೆ ಇಟೋತಿನ ತನಕನ ಸಂಜೆ 9 ಆದ್ರೆ ಎಲ್ಗನ ಹೋದ್ರೆ ಬರಲ್ಲ, ಒಂದು ಫೋನ್ ಮಾಡಿ ಹೇಳಲ್ಲ ಏಟೊತ್ತಾಗುತ್ತೆ ಏನು ಅಂತನ. ಹಾಂ ನೀವೇನು ಹೊರಗೆ ಹೋಗಿ ಅದು ಇದು ತಿನ್ಕೊಂಬತ್ತೀರ ಇಲ್ಲಿ ನಮಗೆ?
ಅಮ್ಮ, ನಾನು ನಿನ್ನ ಸ್ವಂತ ಮಗ. ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಹೊರಗೆ ಹೋಗೋದೂ ನಿನಗೆ ಸಹಿಸ್ಕೊಳಕ್ಕಾಗಲ್ಲೇನಮ್ಮ? ಇಷ್ಟೊಂದು ಕೆಟ್ಟದಾಗಿ ಯೋಚನೆ ಮಾಡ್ತೀಯಾ? ಏನಾದರೂ ನನ್ನ ಹೆಂಡ್ತಿ ಏನಾದರೂ ಬೇರೆಯವ್ರ ಜೊತೆಗೆ ಹೋಗಿದ್ದಾಳ? ನಾನೇ ತಾನೇ ಕರ್ಕೊಂಡು ಹೋಗಿರೋದು. ಇಷ್ಟಕ್ಕೂ ಎಲ್ಲಿಗೆ ಹೋಗಿದ್ದೀವಿ? ಹಾಸ್ಪಿಟಲ್ಗೆ ಹೋಗಿದ್ವಿ ತಾನೇ. ಅದಕ್ಕೂ ಇಷ್ಟೊಂದು ಹೊಟ್ಟೆ ಉರ್ಕತೀಯನಮ್ಮ? ಸ್ವಂತ ಮಕ್ಕಳ ಮೇಲೇ ಇಷ್ಟೊಂದು ಹೊಟ್ಟೆ ಕಿಚ್ಚಿರುತ್ತೆ ತಾಯಿಯವ್ರಿಗೆ? ದೇವ್ರೇ, ನನಗಂತೂ ಗೊತ್ತಾಗ್ತಿಲ್ಲಮ್ಮ. ಮದುವೆ ಆದಾಗ ಇಷ್ಟೊಂದು ಕಷ್ಟ ಇರುತ್ತೆ ಜೀವನ ಅನ್ನಿಸ್ತೈತೆ ಹೆಣ್ಮಕ್ಳ ತಗೆ.
ಹ್ಞೂ ಅದೇ ಹಾಸ್ಪಿಟ್ಲಿಗೆ ಹೋಗಿದ್ರಂತ ಗೊತ್ತು. ಹಾಸ್ಪಿಟ್ಲು ಈಟೋ ತನಕನೂ ಅಲ್ಲೇ ಇದ್ರ ಹಾಸ್ಪಿಟ್ಲಾಗೆ ಅಂತ ಕೇಳ್ತಿದ್ನಿ.
ಇಲ್ಲ, ಈಟೋ ತನಕ ಏನು ಹಾಸ್ಪಿಟ್ಲಿಗೆ ಇರಲಿಲ್ಲ. ಹಾಸ್ಪಿಟ್ಲು ತೋರಿಸ್ಕೊಂಡಾದ್ಮೇಲೆ ಹಂಗೊಂದು ಸ್ವಲ್ಪ ಓಡಾಡ್ಕೊಂಡು ಬಂದ್ವಿ. ಏನೀಗ?
ಅದೇ ಈಟೋ ತನಕ ಎಲ್ಲಿಗೆ ಹೋಗಿದ್ರಿ ಅಂತ ಕೇಳಿದೆ, ಒಂದು ಫೋನ್ ಮಾಡಿ ಹೇಳಿಲ್ಲ ಅಲ್ಲ ಅಂತ.
ಗೊತ್ತಲ್ಲಮ್ಮ ಹೊರಗೆ ಹೋಗಿದ್ದೀವಿ ಅಂತ. ಹೋದ್ಮೇಲೆ ಒಂದು ಅರ್ಧ ಗಂಟೆ, ಒಂದು ಗಂಟೆ ಇಲ್ಲ 2 ಗಂಟೆ ಹೆಚ್ಚಾಗ್ತೈತೆ. ಹಾಂ, ಅದನ್ನ ಏನು ಪ್ರತಿಯೊಂದೂ ನಾವು ಉಂಡ್ವಿ, ತಿಂದ್ವಿ, ಇಲ್ಲೆದ್ವಿ, ಇಲ್ಲಿ ಬಿಟ್ವಿ, ಇಲ್ಲಿ ಬೈಕತ್ತಿದ್ವಿ, ಅಲ್ಲಿಗೆ ಹೋದ್ವಿ, ಪ್ರತಿಯೊಂದೂ ನಿನ್ಗೆ ಇನ್ಫಾರ್ಮ್ ಮಾಡಬೇಕಾ? ನಮಗಂತ ಏನು ಓಡಾಡೋಕೆ ಸ್ವಾತಂತ್ರ್ಯ ಇರಲ್ವಾ? ಮಗಳು ಮಾತ್ರ ಎಲ್ಗಾನ ಒಂದು ಈಟ್ ಆಚೆ ಹೋಗೇಳೆ ಅಂತ ಫೋನ್ ಮಾಡಿದ್ರೆ ಹಂಗೆ ಎಷ್ಟು ಹಿಗ್ಗಿ ಹೀರೆಕಾಯಿ ಆಗ್ತೀಯಾ? ಅಯ್ಯೋ ನನ್ನ ಮಗಳನ್ನ ನನ್ನ ಅಳಿಯ ಅಲ್ಲಿಗೆ ಕರ್ಕೊಂಡು ಹೋಗಿದ್ನಂತೆ, ಇಲ್ಲಿಗೆ ಕರ್ಕೊಂಡು ಹೋಗಿದ್ನಂತೆ ಅಂತ ಹಾಗೆ ಊರೆಲ್ಲ ಟಾಮ್ ಟಾಮ್ ಮಾಡ್ಕೊಬತ್ತೀಯ. ಅದೇ ನಿನ್ನ ಮಗ ಸೊಸೆ ಹೊರಗೆ ಹೋದರೆ ಒಂದು ಅರ್ಧ ಗಂಟೆ ಲೇಟ್ ಆದರೆ ಎಲ್ಲನ ಹೋಗಿ ಯಾತನ ತಿನ್ಕೊಂಬಂದಾರ ಅಂದರೆ ಅಬ್ಬಾಬಾಬಾಬಾ ಹೊಟ್ಟೆಗೆ ಹಂಗೆ ಕೊಳ್ಳಿಕೊಂಡಂಗೆ ಆಡ್ತೀಯನಮ್ಮ ನೀನು. ಹಂಗೇನೆ ನೋಡ್ತಿದ್ದೀನಿ ಇತ್ತೀಚೆಗೆ.
ಬಾ ಊರ್ ಬಾಕ್ಲಾಗ ನಿಂತ್ಕೊಂಡು ಮನೆ ಬಾಕ್ಲಾಗೆ ನನ್ನ ಮಾನ ಮರ್ಯಾದೆ ತೆಗಿಬೇಕಂತಿದ್ಯಾ? ಅಲ್ಲಾರು ನೋಡ್ಲಿ ಅಂತ.
ನಾನೇನು ಮನೆ ಬಾಗ್ಲಾಗ ನಿಂತ್ಕೊಂಡು ಮಾನ ಮರ್ಯಾದೆ ತೆಗಿಬೇಕಂತ ಹೇಳ್ತಿಲ್ಲ. ಮನೆಗೆ ಬಂದಿರೋ ಇನ್ನೂ ಮನೆ ಬಾಗ್ಲಕ್ಕೂ ಬರ್ದಿರೋ ಮಗ ಸೊಸೆನ ನಿಲ್ಲಿಸಿ ನೀನು ಕೇಳ್ತಿರೋದು, ನೀನೇ ನಿನ್ನ ಮಾನ ಮರ್ಯಾದೆ ತಕ್ಕೊಂತಿದ್ಯಾ? ನಡಿ ಒಳಕ್ಕೆ. ಇತ್ತೀಚೆಗಂತೂ ನಾನು ಯಾಕಾದರೂ ಮನೆಗೆ ಬರ್ತೀನಪ್ಪ ಅನ್ನಂಗಾಗೈತೆ ನಿಮ್ಮಿಬ್ಬರ ಹತ್ರನೂ. ಅಷ್ಟು ಟಾರ್ಚರ್ ಆಗ್ತೈತೆ ನನಗೆ. ಒಂದು ಕಡೆ ಇವಳು, ಒಂದು ಕಡೆ ನೀನು. ಅವಳು ಏನು ಮಾಡ್ತಾಳೆ? ನೀನು ನಂಗೆ ಟಾರ್ಚರ್ ಕೊಟ್ಟರೆ ಯಾರು ತಾನೇ? ನನಗೆ ನೀನು ಟಾರ್ಚರ್ ತಡಿಯೋಕ್ಕಾಗ್ತಿಲ್ಲ, ಇನ್ನು ಅವಳಿನ್ನೇನು ತಡೀತಾಳೆ?
ಏನು ಅರ್ಧ ಇದ್ದಾಳೋ ಮುದ್ದ, ಯಾವಾಗ ಸೆರ್ಗಿಕೊಂಡು ಅಡ್ಡಾಡ್ತಾನೆ, ಯಾವಾಗ ಪ್ರೇಮ ಪ್ರೇಮ ಅನ್ಕೊಂಡು. ನಾನು ಏನು ಮಾತಾಡಿದ್ರು ಇವನಿಗೆ ಕೆಟ್ಟದಾಗೆ ಕಾಣಿಸುತ್ತೆ. ఏంటి ಏನು ಮಾತಾಡಿದ್ರು ಒಳ್ಳೇದಂಗೆ ಕಾಣಿಸುತ್ತೆ. ಒಳಗೆ ಮಾತಾಡೋದು ಸಾಲದು ಅಂತ ಇವಾಗ ಅವರಾಗ ಬಾಕ್ಲಾಗ ನಿಲ್ಸಿ ಮಾತಾಡ್ತಾನೆ.
ಸಾಕು, ಒಳಗೆ ನಡಿಯಮ್ಮ, ಸಾಕು. ನೀನು ಬಾರೆ ಪ್ರೇಮ, ಒಳಗೆ ಹೋಗಿ ಅದೇನು ನೋಡೋಕೆ ಹೋಗಿ, ಅಪ್ಪ ಅಮ್ಮಂಗೆ ಅದೇನು ಅಡುಗೆ ಮಾಡೋಕೆ ಹೋಗಿ.
ಸರಿ ರೀ.
ಅಲ್ಲಮ್ಮ, ಮನೆ ಬಾಗ್ಲಕ್ಕೆ ಬಂದರು ಒಳಗೆ ಬರ್ದಂಗೆ ಇರ್ತೀವೇನಮ್ಮ? ಅದು ಯಾಕಮ್ಮ ನಿನ್ಗೆ ಅಷ್ಟೊಂದು ಸಿಟ್ಟು? ನಾವು ಹೊರಗೆ ಹೋಗಿದ್ದೀವಂದರೆ ಬಂದಾಗ ನಿಂದು ಯಾವಾಗೂ ಇದ್ದಿದ್ದೇ ಅಲ್ಲಮ್ಮ ಗೋಳು. ಅದು ಯಾಕಮ್ಮ ಹಂಗೆ? ನಾನು ನಿನ್ನೊಟ್ಟಿಗೆ ಹುಟ್ಟಿದೀನಿ ತಾನೆ, ನಾನು ಸಂತೋಷವಾಗಿದ್ರೆ ನಿನಗೆ ಹೊಟ್ಟೆ ಉರಿತೈತಾ?
ನಾನು ಯಾಕೋ ಹೊಟ್ಟೆ ಉರ್ಕೊಂಬ್ಲಿ? ಒಂದು ಸ್ವಲ್ಪ ಲೇಟ್ ಆಗುತ್ತಂತ ಫೋನ್ ಮಾಡಿ ಹೇಳಿದ್ರೆ ನಿಂಗಂಟೆನ ಹೋಗ್ತಿತ್ತು.
ಹೋಗಿರೋದೇ ಹೊರಗೆ ತಾನೆ, ಗಂಡ ಹೆಂಡ್ತಿ ಹಂಗೆ ಓಡಾಡ್ಕೊಂಡು ಬರ್ತಾರೆ ಅಂತ ನೀನು ಯಾಕೆ ಯೋಚನೆ ಮಾಡಲ್ಲ? ಪ್ರತಿಯೊಂದೂ ಉಂಡಿದ್ದು ತಿಂದಿದ್ದು ಎಲ್ಲ ಹೇಳ್ರಿ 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 ಅಂತ ತಲೆ ತಿಂತಿ ಹಂಗೆ ನಮ್ಮನ್ನು. ಬತ್ತಾ ಬತ್ತಾ ನನಗಂತೂ ಸ್ವಾತಂತ್ರ್ಯ ಇಲ್ದಂಗೆ ಆಗ್ಬಿಟ್ಟೈತೆ ಹಂಗೇನು. ಉಸಿರಾಡೋಕ್ಕೂ ಆಗಲ್ಲ ಹಂಗಾಗುತ್ತೆ ಈ ಮನೆಗೆ ಬಂದರೆ.
ಹ್ಞೂ ಹೇಳಪ್ಪ, ಅದೇನು ಅರ್ಧ ಇದ್ದಾಳೇನೆ ಇದನ್ನೂ ಎಲ್ಲ ಹೇಳ್ಕೊಡ್ತಾಳ? ಏನಾರ ಈ ಮನೆ ಬಿಟ್ಟು ಹೋಗೋಣ ಈ ಅಂತೇನಾದ್ರು ಬೇರೆ ಹೋಗೋ ಏನೋ ಪ್ಲಾನ್ ಏನಾದ್ರು ಹೇಳ್ಕೊಡ್ತಾವಳ ಅವಳು?
ನೋಡಮ್ಮ, ನಾನು ಇಷ್ಟೊತ್ತಿನ ತನಕ ಸಮಾಧಾನದಾಗೆ ಮಾತಾಡ್ತಿದ್ದೀನಿ. ಸುಮ್ಮ ಸುಮ್ಮನೆ ಅವಳ ಮೇಲೆಲ್ಲ ಚಾಡಿ ಹೇಳ್ಬೇಡ ನೀನು. ಇನ್ನೊಬ್ರಾಗಿದ್ರೆ ಇಷ್ಟೊತ್ತಿಗೆ ರೋಡಂಗೆ ನಿಂತ್ಕೊಂಡು ದಾರಿಗೆ ನಿಂತ್ಕೊಂಡು ಎಲ್ಲ ಗುದ್ದಾಡೋರು. ಅವಳಾಗೋತ್ತಿಗೆ ಸುಮ್ಮನೆ ಇದ್ದಾಳೆ. ನೀನು ಈ ಥರ ಎಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಗಂಡ ಹೆಂಡ್ತಿ ಆಚೆ ಹೋಗೋದು, ಎಲ್ಲಾದರೂ ಹೋಗಿ ಬರೋದು, ಇದಕ್ಕೆಲ್ಲ ಮುಂಚ್ಕೆ ಬಿಡು. ಅದೇನು ತಾಯಿಯರೋ ಏನು ಕತೆಯೋ, ಸ್ವಂತ ಮಕ್ಕಳು ಬಗ್ಗೆನೂ ಹೊಟ್ಟೆ ಉರ್ಕೊಂತೀರ. ನಿನ್ನಂಥ ತಾಯಿನ ನಾನು ಪ್ರಪಂಚದ ಮೇಲೆ ಇದೇ ನಮ್ಮ ಫಸ್ಟ್ ನೋಡ್ತಿರೋದು. ಏನು ಹಂಗೆ ಪ್ರೀತಿ ಇರೋರಂಗೆ ಮಕ್ಕಳಾಗ್ಲಿಲ್ಲೋ ಮಕ್ಕಳಾಗ್ಲಿಲ್ಲೋ ಅಂತ ಒಯ್ಕೊಂತೀಯ. ಅದು ಯಾವ ಥರದ ಪ್ರೀತಿನೋ ನಾ ಅಂತೂ ಕಾಣೆ. ಅಂತೂ ಈ ಮನೆಗೆ ಒಳಗೆ ಬರ್ಬೇಕಂದ್ರೇ ನನಗೆ ಹಂಗೆ ಮೈಯಾಗೆಲ್ಲ ಹಂಗೇನೆ ಚೋಳು ಹೊಕ್ಕಣಂಗೆ ಆಗ್ತೈತೆ ಹಂಗೆ.
ಹೇಳಪ್ಪ. ಹ್ಞೂ, ಮನೆ ಖಾಲಿಕಿದ್ರೆ ಚೇಳು ಜರಿ ಒಕ್ಕಣಂಗೆ ಆಗ್ತಾವ ನಿನಗೆ. ನೀನು ಹಿಂಗಿರ್ಲಿಲ್ಲ ಕಣೋ, ಮದುವೆ ಆದ್ಮೇಲೆ ಬೋಲು ಚೇಂಜ್ ಆಗಿದ್ಯಾ. ಇವಾಗ ನಾನು ಏನು ಮಾತಾಡಿದ್ರು ಏಂತಿ ಮಾತು ಬೆಣ್ಣೆ, ನನ್ನ ಮಾತು ಸುಣ್ಣ ಅಮ್ಮಂಗೆ ಆಗ್ತೈತೆ ಹೇಳು. ಹೋಗ್ ಹೋಗಪ್ಪ ಹೋಗು. ನಾನು ಏನು ಮಾತಾಡೋಣ? ಹಾಸ್ಪಿಟ್ಲಿಗೆ ಹೋಗಿದ್ದಲ್ಲ, ಅದೇನು ಹೇಳಿದ್ರು?
ಹ್ಞೂ, ಚೆಕ್ ಮಾಡ್ಯಾರೆ, ಇನ್ನೂ ರಿಪೋರ್ಟ್ ಬಂದಿಲ್ಲ, ರಿಪೋರ್ಟ್ ಬಂದಾಗ ಫೋನ್ ಮಾಡ್ತೀವಿ ಅಂತ ಹೇಳ್ಯಾರೆ. ಅವಾಗ ನಿನಗೆ ಫಸ್ಟ್ ಹೇಳ್ತೀವಿ ಹೇಳು. ಹಾಂ, ಆಡ್ಕೆಮಕ್ಕೆ ಚೆನ್ನಾಗಿ ಆಡ್ಕೆಮಂತ ನೀನು. ಇಂಥ ಮಾತಾಡೋರಿಗೆ ನಮಗೆ ಬುದ್ಧಿ ಇಲ್ಲ. ಮನೆಗೆ ಬಂದರೆ ನೆಮ್ಮದಿ ಎಂಬುದೇ ಇರಲ್ಲ ಆತ ಎಲ್ಲ. ಅದಕ್ಕೆ ಅಲ್ಲೆಲ್ಲ ಅಲ್ಲೇ ಹೊರಗೆ ಇದ್ಬಿಡ್ಬೇಕು ಅನಿಸುತ್ತೆ. ಮನೆಗೆ ಯಾರಾದರೂ ಒಬ್ಬರು ಇಲ್ಲ ಅತ್ತೆ ಚೆನ್ನಾಗಿದ್ರೆ ಸೊಸೆ ಚೆನ್ನಾಗಿರಲ್ಲ, ಇಲ್ಲ ಸೊಸೆ ಚೆನ್ನಾಗಿದ್ರೆ ಅತ್ತೆ ಚೆನ್ನಾಗಿರಲ್ಲ. ನನಗಂತೂ ತಲೆ ಕೆಟ್ಟಿಳ್ದು ಹೋಗ್ತಾಯ್ತು ಇತ್ತೀಚೆಗೆ.